ಅಮ್ಮ, ಇವ್ರಿಗೆ ಹುಡುಗಿಗೆ ಹುಡುಗಿ ನೋಡಿದಾರೆ ಅಂತೆ ಮಂಜುನಾಥ್ ಅಂತೇಳಿ, ಅದು ಮುಂದೆ ಚೆನ್ನಾಗಿರ್ತಾರೆ ಅನ್ನೋದಾದ್ರೆ ಬಲ್ಕ್ ಹೋಗು, ಇಲ್ಲ ನಡ್ಕೋ ಅಮ್ಮ.
22ನೇ ತಾರೀಕಿಂದ 2ನೇ ತಾರೀಕುವರೆಗೂ ವಿಶೇಷವಾಗಿ ಅಮ್ಮನವ್ರಿಗೆ ಪ್ರತಿದಿನ ಸಂಜೆ ಕಾಲದಲ್ಲಿ ನವರಾತ್ರಿ ಉತ್ಸವಗಳಿರ್ತವೆ. ನವರಾತ್ರಿ ಟೈಮಲ್ಲಿ ಸಂಜೆ ಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಪ್ರತಿದಿನ ದೇವಿಗೆ ಅಲಂಕಾರ 11 ದಿನ 11 ರೀತಿ ಅಲಂಕಾರದ ಜೊತೆಗೆ ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತೆ.
ನಮ್ಮ ವೈಫು ನನ್ನುವೆ ಬಂದು ಇಲ್ಲಿಗೆ ಬಂದು ರಾಜೇಶ್ ಗುರುಗಳು ಇಂಥ ದಿವಸವೇ ಆಗುತ್ತೆ, ನಾವು ಒಂದೇ ಸತಿ ಮುಖ ನೋಡಿದ ತಕ್ಷಣ ನಮ್ಮನ್ನ ಹಿಂಗೆ ಆಗೈತೆ, ಯಾರಿಂದ ತೊಂದರೆ ಆಗೈತೆ, ಪರ್ಫೆಕ್ಟ್ ಎಕ್ಸಾಕ್ಟ್ಲಿ ಹೇಳಿದ್ರು. ನಾವು ಹ್ಞೂ ಅಂದ್ಕೊಂಡು ಹೋದೋ. ಇಷ್ಟು ದಿನ ಬಂದು ಹೋಮಕ್ಕೆ ಬಂದು ನೀವು ಅಟೆಂಡ್ ಆಗಿ ಅಂತಂದು, ಆಮೇಲೆ ತೀರ್ಥ ಸ್ನಾನ ಮಾಡ್ದೆ ಮೂರು ಸತಿ ಬಂದು ನಮ್ಗೆ ಒಳ್ಳೇದಾಯಿತು. ಅವ್ರು ಹೇಳಿದ ದಿನವೇ ನಮಗೆ ಡ್ಯೂಟಿಗೆ ಹೋಗ್ತಾಯಿದ್ದೀನಿ. ಅಷ್ಟು ಕಡೆ ಚೆನ್ನಾಗಿದ್ದೀವಿ ಈಗ ಫ್ಯಾಮಿಲಿ ಸಮೇತ ಎಲ್ಲ.
ಅಮ್ಮ, ಇವ್ರದ್ದು ಭೂಮಿ ಸೇಲ್ ಆಗ್ಬೇಕಂತೆ, ಸೇಲ್ ಆಗುತ್ತೆ ಬೇಗ ಅನ್ನೋದಾದ್ರೆ ಬಲ್ಕ್ ಹೋಗು, ಇಲ್ಲ ನಡ್ಕೋ ಅಮ್ಮ. ಆಗುತ್ತೆ ಆಗುತ್ತೆ, ಫಾಸ್ಟಾಗಿ ಹೇಳ್ತಾವ್ರೆ.
ಇಲ್ಲಿ ಶಕ್ತಿ ಇದೆ, ಒಂದು ಮೂರು ಶಕ್ತಿ ಇದೆ. ಒಂದು ಗುರುಗಳ ಶಕ್ತಿ, ರಾಜೇಶ್ ಗುರುಗಳ ಶಕ್ತಿ, ಒಂದು ಬಸವಣ್ಣನ ಶಕ್ತಿ, ಒಂದು ವಿಜಯಕಾಳಿ ಅಮ್ಮನವರ ಶಕ್ತಿ. ಇದು ಒಂಥರ ಪುಣ್ಯಕ್ಷೇತ್ರ ಇದ್ದಂಗೆ. ಇಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಬರ್ತಾರೆ. ಅವ್ರು ಬಂದಂಥವ್ರು ಪ್ರತಿಯೊಬ್ಬರು ತನ್ನದೇ ಆದಂಥ ಕಷ್ಟ ಅಂತ ಬರ್ತಾರೆ. ಎಲ್ಲ ಒಂದೇ ಥರದ ಕಷ್ಟ ಇರೋಲ್ಲ, ಹತ್ತಾರು ಕಷ್ಟಗಳಿರ್ತವೆ. ಆ ಸಮಸ್ಯೆಗೆ ಇಲ್ಲಿ ಗುರುಗಳು ಸ್ಪಂದಿಸ್ತಾರೆ, ಆ ಸಮಸ್ಯೆ ಪರಿಹಾರನೂ ಹೇಳ್ತಾರೆ, ಆ ಸಮಸ್ಯೆಗಳು ಸಾಲ್ವ್ ಆಗಿದ್ದಾವೆ. ಹಾಗಾಗಿ ನಾವು ನಮ್ಮದು ಹಂಗೆ ಆರೋಗ್ಯ ಸಮಸ್ಯೆಯಿಂದ ಬಂದಿದ್ವಿ. ನಮ್ಮದು ಆರೋಗ್ಯ ಸಮಸ್ಯೆ ಕ್ಲಿಯರ್ ಆಯಿತು. ತಿರ್ಗಿ ಕೆಲವೊಂದು ನನ್ನ ಸ್ನೇಹಿತರು ಕರ್ಕೊಂಬಂದಿದ್ದೆ ಮದುವೆ ವಿಚಾರವಾಗಿ. ಆ ಗುರುಗಳು 3 ತಿಂಗಳು ಟೈಮ್ ಕೊಟ್ಟಿದ್ದರು, ಅದು 15 ದಿವಸದಲ್ಲೇ ಈಡೇರ್ತು.
ಹಾಂ, ಚೆನ್ನಾಗಿದೆ ಸರ್. ಇವಾಗೆಲ್ಲ ದೇವಸ್ಥಾನಕ್ಕೆಲ್ಲ ಬಂದ ಮೇಲಿಂದ ನಮಗೂ ಒಂಚೂರು ಮನಸ್ಸು ನೆಮ್ಮದಿ ಆರಾಮಾಗಿದೆ. ಮುಂಚೆ ಒಂದು ಸ್ವಲ್ಪ ಮನೆಯದು ತೊಂದರೆ ಸಮಸ್ಯೆ ಎಲ್ಲ ಇತ್ತು. ಇವಾಗ ಮನೆ ಸೇಲಿಗೆ ಇಕ್ಕಿದ್ರಿ ನಾವು. ಮನೆ ಸೇಲಿಗೆ ಇಕ್ಕಿರ್ಬೇಕಾದ್ರೆ ಒಂದು 6 ತಿಂಗಳವರೆಗೂ ಟ್ರೈ ಮಾಡ್ತಾಯಿದ್ವಿ, ಸೇಲ್ ಆಗ್ತಾಯಿರಲಿಲ್ಲ ನಮಗೆ. ಇಲ್ಲಿ ಬಂದಮೇಲೆ ನಮಗೆ ಒಂಚೂರು ಬೇಗ ಆಯಿತು.
ಭಕ್ತರಿಗೆ ಹಾಗೂ ವಿಜಯಕಾಳಿ ಭಕ್ತರೊಂದರಿಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳು. 22ನೇ ತಾರೀಕಿಂದ 2ನೇ ತಾರೀಕುವರೆಗೂ ವಿಶೇಷವಾಗಿ ಅಮ್ಮನವ್ರಿಗೆ ಪ್ರತಿದಿನ ಸಂಜೆ ಕಾಲದಲ್ಲಿ ನವರಾತ್ರಿ ಉತ್ಸವಗಳಿರ್ತವೆ. ನವರಾತ್ರಿ ಟೈಮಲ್ಲಿ ಸಂಜೆ ಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಪ್ರತಿದಿನ ದೇವಿಗೆ ಅಲಂಕಾರ 11 ದಿನ 11 ರೀತಿ ಅಲಂಕಾರದ ಜೊತೆಗೆ ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತೆ. ಸಂಜೆ ಕಾಲದಲ್ಲಿ ಆಗುವಂಥ ಹೋಮಕ್ಕೆ ಸ್ವತಃ ಭಕ್ತರೇ ಕೂತು ಹೋಮ ಮಾಡುವಂಥದ್ದಿರುತ್ತೆ. ನೀವು ಯಾರು ಬೇಕಾದರೂ ಕೂಡ ಬರ್ಬೋದು. ಈ ಕ್ಷೇತ್ರಕ್ಕೆ ಬಂದಾಗ ಸಂಜೆ ಕಾಲದಲ್ಲಿ ಇರುತ್ತೆ. ಕ್ಷೇತ್ರಕ್ಕೆ ತಾಯಿ ವಿಜಯಕಾಳಿ ಅಮ್ಮನವ್ರನ್ನ ದರ್ಶನ ಮಾಡೋದ್ರಿಂದನೂ ಕೂಡ ಫಲ ಸಿಕ್ಕಿರುವಂಥ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹೇಳ್ತಿರುವಂಥ ಮಾತು. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಇದು ಬೇಕು.
ಅಮ್ಮ, ಇವ್ರ ಹುಡುಗಿಗೆ ಹುಡುಗ ನೋಡಿದಾರೆ ಅಂತೆ ಮಂಜುನಾಥ್ ಅಂತೇಳಿ. ಅದು ಮುಂದೆ ಚೆನ್ನಾಗಿರ್ತಾರೆ ಅನ್ನೋದಾದ್ರೆ ಬಲ್ಕ್ ಹೋಗು, ಇಲ್ಲ ನಡ್ಕೋ ಅಮ್ಮ. ಅಮ್ಮ, ಇವ್ರದ್ದು ಭೂಮಿ ಸೇಲ್ ಆಗ್ಬೇಕಂತ, ಒಂದು ತಿಂಗಳೊಳಗೆ ಆಗ್ಬೇಕಂತ, ಎಡ್ಕೋಬೇಕ ಬಲ್ಕ್ ಹೋಗೋಣ. ಅಮ್ಮ, ಇವ್ರದ್ದು ಭೂಮಿ ಸೇಲ್ ಆಗ್ಬೇಕಂತ, ಸೇಲ್ ಆಗುತ್ತೆ ಬೇಗ ಅನ್ನೋದಾದ್ರೆ ಬಲ್ಕ್ ಹೋಗು, ಇಲ್ಲ ನಡ್ಕೋ ಅಮ್ಮ. ಆಗುತ್ತೆ ಆಗುತ್ತೆ, ಫಾಸ್ಟಾಗಿ ಹೇಳ್ತಾವ್ರೆ. ಅಮ್ಮ, ಇವ್ರ ಮಗನ ಮದುವೆ ಆಗ್ಬೇಕಂತೆ, ಈ ವರ್ಷ ಆಗುತ್ತೆ ಅನ್ನೋದಾದ್ರೆ ಬಲ್ಕ್ ಹೋಗು, ಇಲ್ಲ ನಡ್ಕೋ ಅಮ್ಮ.
ಇಲ್ಲಿ KRS ಹತ್ರ ಬೆಳಗೊಳ ಇಂದ ಬರ್ತೀವಿ. ನಾವು ಸ್ವಂತ ಮಂಡ್ಯದ ಹತ್ರ ಶಿವಳ್ಳಿಯವರು. ನಾವು ವಿಕ್ರಾಂತ್ ಕಾರ್ಖಾನೆಯಲ್ಲಿರೋದು. ನಾವು ತುಂಬ ಸ್ವಲ್ಪ ಕೆಲಸಕ್ಕೆ ಹೋಯ್ತಿರ್ಲಿಲ್ಲ. ಸುಮ್ಮನೆ ಏನೋ ಒಂಥರ ದುಶ್ಚಟಗಳು ಜಾಸ್ತಿಯಾಗಿ ಈ ಥರ ಕೆಲಸದಿಂದ ತೆಗೆದಾಕ್ಬಿಟ್ಟಿದ್ರು. ಆಮೇಲೆ ನಾಲ್ಕು ಜನ ಹಿಂಗೆ TV, YouTube, Facebook ನೋಡಿದಾಗ ನಮ್ಮ ವೈಫು ನನ್ವೇ ಬಂದು ಇಲ್ಲಿಗೆ ಬಂದು ರಾಜೇಶ್ ಗುರುಗಳು ಇಂಥ ದಿವಸವೇ ಆಗುತ್ತೆ, ನಾವು ಒಂದೇ ಸತಿ ಮುಖ ನೋಡಿದ ತಕ್ಷಣ ನಮ್ಮನ್ನ ಹಿಂಗೆ ಆಗೈತೆ, ಯಾರಿಂದ ತೊಂದರೆ ಆಗೈತೆ, ಮನ ಪರ್ಫೆಕ್ಟ್ ಎಕ್ಸಾಕ್ಟ್ಲಿ ಹೇಳಿದ್ರು. ನಾವು ಹ್ಞೂ ಅಂದ್ಕೊಂಡು ಹೋದೋ. ಇಷ್ಟು ದಿನ ಬಂದು ಹೋಮಕ್ಕೆ ಬಂದು ನೀವು ಅಟೆಂಡ್ ಆಗಿ ಅಂತಂದು. ಆಮೇಲೆ ತೀರ್ಥ ಸ್ಥಾನ ಮಾಡ್ದೆ ಮೂರು ಸತಿ ಬಂದು ನಮ್ಗೆ ಒಳ್ಳೇದಾಯಿತು. ಅವ್ರು ಹೇಳಿದ ದಿನವೇ ನಮಗೆ ಡ್ಯೂಟಿಗೆ ಹೋಗ್ತಾಯಿದ್ದೀನಿ. ಅಷ್ಟು ಕಡೆ ಚೆನ್ನಾಗಿದ್ದೀವಿ ಈಗ ಫ್ಯಾಮಿಲಿ ಸಮೇತ ಎಲ್ಲ. ಸರ್, ಆ್ಯಕ್ಚುಲಿ ಬರ್ಬೇಕಾದ್ರೆ ಅಂದವೇ ಆಗಿತ್ತು, ಅದು ಅನ್ಎಕ್ಸ್ಪೆಕ್ಟೆಡು ಅಂದಾಗಿ ಅದರಲ್ಲಿ ಬಚಾವಾದೆ. ಇನ್ನೊಬ್ಬ ಸೆಕೆಂಡ್ ಶಿಫ್ಟಲ್ಲಿ ಬರಬೇಕಾದ್ರೆ ಅಲ್ಲಿ ಆಂಜನೇಯಸ್ವಾಮಿ ದೇವಸ್ಥಾನ ಹತ್ರ ಇರುತ್ತೆ, ಒಂಥರ ಏನೋ ಅಡ್ಡ ಹೋದಂಗೆ ಆಯಿತು. ಈ ಸೇಮು ಅಮಾವಾಸ್ಯೆ ಇರಬೇಕು ಅವತ್ತು. ಅಲ್ಲೇ 8 ಮಂತ್ಸ್ ಏನಾಯಿತು. ಆಮೇಲೆ ಗುರುಗಳಿಗೆ ಅಲ್ಲೇ ಫೋನ್ ಮಾಡಿದೆ ಮಧ್ಯರಾತ್ರಿಲೇ, ಏನೂ ಇಲ್ಲ, ತೊಂದರೆ ಇಲ್ಲ, ಮನೆಗೆ ಬಾ, ಮನೇಲಿ ಇದೆಯಲ್ವಾ ಏನಂತಂದ್ರು, ಬೆಳಿಗ್ಗೆ ಬಾ ಅಂತಂದರು. ಪರಿಹಾರ ಮಾಡಿಕೊಟ್ರು, ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ಹೋಯ್ತು
ಇದು ವಿಜಯಕಾಳಿನೇ ಕಾಪಾಡಿದ್ದು ಅಂತ.
ಸರ್, ವಿಜಯಕಾಳಿನೇ ಹೋದ ತಕ್ಷಣ ಅದು ನಾನು ಡ್ಯೂಟಿಗೆ ಹೋಗಲಿ, ಹತ್ತಿನ ಬರ್ಬೇಕಾದ್ರೆ ಇತ್ತಿನ ಬರ್ಬೇಕು, ವಿಜಯಕಾಳಿ ತಾಯಿ ನಮ್ಮ ಒಳ್ಳೇದು ಮಾಡೋವೆಲ್ಲ ನಿಂದೆ, ಒಳ್ಳೇದು ಒಳ್ಳೇದು ಕೆಟ್ಟದೆಲ್ಲ ಕೈ ಮುಗ್ಕೊಂಡು ಅಲ್ಲೇ ಮನಸ್ಸಲ್ಲಿ ತಿಳ್ಕೊಂಡು ಗಾಡಿ ತಟ್ಟಿ ಬಂದು ಮನೆ ಬಂದು ಫ್ಯಾಮಿಲಿ ಬಂದು ಬೆಳಗ್ಗೆ ತೀರ್ಥ ಸ್ನಾನ ಮಾಡ್ದೋ, ಹೋಮಕ್ಕೆ ಅಟೆಂಡ್ ಆದ ಒಂದು ಸತಿ. ಹಿಂಗೆ ಸೆಕೆಂಡು ನೈಟು ಅಂತ ಇರ್ತದೆ. ಇವತ್ತು ನೈಟ್ ಶಿಫ್ಟ್ ಬೆಳಗ್ಗೆ ಬರಬೇಕಾಯ್ತು. ಬಂದ ತಕ್ಷಣ ಮಲಗ್ಬಿಟ್ಟೆ, ನಿದ್ದೆ ಇಲ್ಲ. ಈಗ ಬಂದು ಹತ್ತು ಕಡೆ ಮನೇಲಿ ಊಟ ಗೀಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ತಾಯಿ ನಮ್ಮಪ್ಪ ವಿಜಯಕಾಳಿ ದೇವಸ್ಥಾನಕ್ಕೆ ಬಂದು ಆ ರಾಜೇಶ್ ಗುರುಗಳ ಆಶೀರ್ವಾದ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಗುರುಗಳೇ.
ಸರ್, ಈ ಶಾಸ್ತ್ರ ಎಲ್ಲ ನೋಡ್ತಾರಲ್ಲ ಸರ್, ಅಂಜನ ಶಾಸ್ತ್ರ ಆಗಲಿ ಕವಡೆ ಶಾಸ್ತ್ರ ಆಗಲಿ, ಹೇಗೆ ಅನ್ಸುತ್ತೆ ಸರ್ ಅವೆಲ್ಲ?
ಸರ್, ನಮಗೆ ಅಂದರೆ ಇದ್ದಿದ್ದಕ್ಕೆ ನಂಗೆ ಹೇಳ್ಬಿಡ್ತಾರಲ್ಲ ಓಪನಾಗೆ, ಹಿಂಗೆ ಆಗೈತೆ ಹಿಂಗೆ ಬಿಟ್ಟೈತೆ, ನೀವು ಇಲ್ಲಿಂದ ಬಂದಿದ್ದೀರಿ ಕರೆಕ್ಟಾಗಿ ನಮಗೆ ಮುಖ ಫೇಸ್ಕೊಂಡು ನೋಡ್ಬಿಡ್ತಾರೆ ಅಂತ. ಮತ್ತೆ ಹೇಳೋಕ್ಕೆ ಉತ್ತರ ಇಲ್ಲ, ನಿನ್ನೆ ಹೇಳ್ತಾ ಅವರೇ ಎಲ್ಲ ಹೇಳ್ಬಿಡ್ತಾರಲ್ಲ, ಅದಕ್ಕೆ ಪರಿಹಾರನೂ ಮಾಡಿಕೊಡ್ತಾರೆ. ಶ್ರದ್ಧೆ ನಂಬಿಕೆ ಇಂಪಾರ್ಟೆಂಟು.
ಸರ್, ಅವ್ರು ಹೇಳಿದ್ದೆಲ್ಲ ನಿಜ ಆಯ್ತಾ ಸರ್?
ನಿಜ ಆಗಿದೆ ಸರ್ ನಮಗೆ ತುಂಬ ಜನಕ್ಕೂ. ನಾನೇ ಇಲ್ಲಿ ನೋಡ್ತೀನಿ, ನಾವು ಬರೋ ಮುಂಚೆನೇ ಹಿಂಗೆ ಟಿವಿಲೆಲ್ಲ ಮಾತಾಡ್ತಾರೆ, ನಾವು ನೋಡ್ಬಿಟ್ಟು ಹೌದಾ ಹೌದಾ. ನಾ ಈಗ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಮೇಲೆ ಗೊತ್ತಾಗೋದು. ಸುಮ್ಮನೆ ಅದು ಯಾರೋ ಹೇಳ್ತಾರೆ, ಯಾರೋ ಸುಳ್ಳು ಹೇಳ್ತಾರೆ, ಅಯ್ಯೋ ಹೌದು ಹಂಗೆ ಹಿಂಗೆ. ಈಗ ಬಂದು ನೋಡ್ಬಿಟ್ಟು ಆಮೇಲೆ ಮಾತಾಡಬೇಕು ನಾವು. ಈಗ ಈ ಮಾತಾಡೋಕ್ಕೆ ಇಷ್ಟು ನಮಗೆ ಇದು ಬೇಕು ಅಂತಂದರೆ ನಮ್ಮ ರಾಜೇಶ್ ಗುರುಗಳು ಈ ಒಂದು ವಿಜಯಕಾಳಿ ಪವಿತ್ರವಾದಂಥ ಸ್ಥಳ ಮಠ, ಆಚೆ ಕಡೆ ದೂರದಿಂದ ಬಂದವರಿಗೆ ಎಲ್ಲ ರೂಮ್ಸ್ ಎಲ್ಲ ವ್ಯವಸ್ಥೆ ಇದೆ, ಸ್ಥಾನಕ್ಕೆ ವ್ಯವಸ್ಥೆ ಇದೆ, ಮತ್ತೊಂದಕ್ಕೆಲ್ಲ ವ್ಯವಸ್ಥೆ ಚೆನ್ನಾಗಿದೆ. ದೂರದಿಂದ ಅಲ್ಲಿ ಈ ಇದರಿಂದ ಎಲ್ಲ ಬರ್ತಾರೆ, ಎಂತಪ್ಪ ಚಿತ್ರದುರ್ಗ, ಈ ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಹಾಸನ್ನು, ಈ ಕಡೆಯಿಂದ ಇದ್ರ ಚಾಮರಾಜನಗರ, ಕೊಳ್ಳೇಗಾಲ ಸೈಡಿಂದ ಬರ್ತಾರೆ. ನಾ ಸುಮ್ಮನೆ ಕುಂತ್ಕೊತಿದ್ರು ಅಣ್ಣ ಯಾವ ನೀವು ಯಾವ ಮಾತಾಡೋದು ಜಾಸ್ತಿ ನಾನು ಸ್ವಲ್ಪ, ಅಣ್ಣ ನೀವೇ ಅವರಣ್ಣ ನೀವೇ ಅವರಣ್ಣ ಅಂತ ಮಾತಾಡ್ತೇವೆ. ಹೌದಾ ಅಣ್ಣ, ನಿಮ್ಗೆ ಒಳ್ಳೇದಾಗೈತಾ? ಒಳ್ಳೇದಾಗಿದೆ ಕಣ ಮತ್ತೆ ಎಲ್ಲ ಮತ್ತೆ. Okay sir, thank you.
Sir, ನಾವು ದಾವಣಗೆರೆ ಡಿಸ್ಟಿಕ್ಕು ಜಗಳೂರು ತಾಲೂಕಂತ ಜಗಳೂರಿಂದ ಬರ್ತಾಯಿದ್ದೀವಿ. ಸುಮಾರು 2 ವರ್ಷದಿಂದ ಬರ್ತಾಯಿದ್ದೀವಿ ನಾವು. ಇಲ್ಲಿ ಶಕ್ತಿ ಇದೆ, ಒಂದು 3 ಶಕ್ತಿ ಇದೆ. ಒಂದು ಗುರುಗಳ ಶಕ್ತಿ, ರಾಜೇಶ್ ಗುರುಗಳ ಶಕ್ತಿ, ಒಂದು ಬಸವಣ್ಣನ ಶಕ್ತಿ, ಒಂದು ವಿಜಯಕಾಳಿ ಅಮ್ಮನವರ ಶಕ್ತಿ. ಇದು ಒಂಥರ ಪುಣ್ಯಕ್ಷೇತ್ರ ಇದ್ದಂಗೆ. ಇಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಬರ್ತಾರೆ. ಅವ್ರು ಬಂದಂಥವ್ರು ಪ್ರತಿಯೊಬ್ಬರು ತನ್ನದೇ ಆದಂಥ ಕಷ್ಟ ಅಂತ ಬರ್ತಾರೆ. ಎಲ್ಲ ಒಂದೇ ಥರದ ಕಷ್ಟ ಇರಲ್ಲ, ಹತ್ತಾರು ಕಷ್ಟಗಳಿರ್ತವೆ. ಆ ಸಮಸ್ಯೆಗೆ ಇಲ್ಲಿ ಗುರುಗಳು ಸ್ಪಂದಿಸ್ತಾರೆ, ಆ ಸಮಸ್ಯೆ ಪರಿಹಾರನೂ ಹೇಳ್ತಾರೆ, ಆ ಸಮಸ್ಯೆಗಳು ಸಾಲ್ವ್ ಆಗಿದ್ದಾವೆ. ಹಂಗಾಗಿ ನಾವು ನಮ್ಮದು ಹಂಗೆ ಆರೋಗ್ಯ ಸಮಸ್ಯೆಯಿಂದ ಬಂದಿದ್ವಿ. ನಮ್ಮದು ಆರೋಗ್ಯ ಸಮಸ್ಯೆ ಕ್ಲಿಯರ್ ಆಯಿತು. ತಿರ್ಗಿ ಕೆಲವೊಂದು ನನ್ನ ಸ್ನೇಹಿತರು ಕರ್ಕೊಂಬಂದಿದ್ದೆ ಮದುವೆ ವಿಚಾರವಾಗಿ. ಆ ಗುರುಗಳು 3 ತಿಂಗಳು ಟೈಮ್ ಕೊಟ್ಟಿದ್ದರು, ಅದು 15 ದಿವಸದಲ್ಲೇ ಈಡೇರ್ತು, ಮದುವೆನೂ ಆಯಿತು. ತಿರ್ಗಿ ನಮ್ಮ ಸಣ್ಣ ಅಳಿಯ ಒಬ್ಬ ಅಳಿಯ ಇದ್ದಾನೆ, ಅವನು ಕ್ಲಾಸ್ಗೆ ಹೋಗ್ತಾ ಇರಲಿಲ್ಲ, ಯಾರ ಹತ್ರ ಮಾತಾಡಿಸ್ತಿಲ್ಲ. ಗುರುಗಳು ಹೇಳಿದರು, ಒಂದು ಬೆಳ್ಳಿದು ತಾಯ್ತ ತಂದು ಕೊಡ್ರಿ, ಅವನಿಗೆ ತಾಯ್ತ ಕಟ್ಟೋಣ, ಚೆನ್ನಾಗಿ ಆಗ್ತಾನೆ, ಚೆನ್ನಾಗಿ ಓದ್ತಾನೆ ಅಂತ. ಅವನು ಅಷ್ಟೇ, ಒಂದು ದಿವಸನೂ ತಪ್ಪಲ್ಲ, ಶಾಲೆಗೆ ಹೋಗ್ತಾನೆ. ಪ್ರತಿ ಯಾರು ಮಾತಾಡಿಸ್ಲಿಲ್ಲ ಅಂದರೂ ಮಾತಾಡಿಸ್ತಾನೆ ಅವನು, ಅವನೇ ಸ್ವ ಇಚ್ಛೆಯಿಂದ ಮಾತಾಡ್ಸ್ಕೊಂಡು ಹೋಗ್ತಾನೆ ಅಂತ ಇಲ್ಲಿ ಪವರ್ಫುಲ್ ಆ ಶಕ್ತಿ ಇದೆ. ನಾವು ಸಾಕಷ್ಟು ಜನ ಬಂದವನ್ನೆಲ್ಲ ಕೇಳ್ತೀವಿ, ಮೂಲೆ ಮೂಲೆಯಿಂದ ಬಂದವರಿಗೆ ನಿಮ್ಮ ಸಮಸ್ಯೆ ಬಂದಿದೆ, ಸಾಲ್ವ್ ಆಗೈತೆ ಅಂತ. ಬಂದಿದೆ, ಆಗಿದೆ, ಸಾಲ್ವ್ ಆಗಿದೆ, ಅದಕ್ಕೆ ಬಂದಿದ್ದೀವಿ ಅಂತಲೇ ಹೇಳ್ತಾರೆ. ಇಲ್ಲಿ ಬಂದು
ಇದ್ದೀರಾ ಸರ್, ಹೇಗೆ ಅನ್ಸುತ್ತೆ ಅಂತ ನಿಮ್ಗೆ?
ಅದ್ರದ್ದು ಶಕ್ತಿ ಅದು ಅವಾಗಲೇ ತಕ್ಷಣಕ್ಕೆ ಕೆಲವೊಬ್ರಿಗೆ ತಕ್ಷಣಕ್ಕೆ ಗೊತ್ತಾಗುತ್ತೆ, ಕೆಲವೊಬ್ಬರಿಗೆ ವಾರ ಹಿಡಿಬೋದು, 2 ಸಲ 3 ಸಲ 4 ಸಲ 5 ಸಲ. ಗುರು ಅವ್ರು ಏನು ಹೇಳ್ತಾರೋ ಅದಕ್ಕಿಂತ 2 ವಾರ 2 ಸ್ನಾನಕ್ಕಿಂತ ಮುಂಚಿತವಾಗಿ ಅವ್ರ ಸಮಸ್ಯೆಗಳು ಸಾಲ್ವ್ ಆಗ್ತವೆ. ಈ ಸೈನ್ಸಿಗೆ, ಈ ಮೆಡಿಕಲ್ ಇದಕ್ಕೆ ಆರೋಗ್ಯಗಳು ಸಮಸ್ಯೆಗಳು ಸಾಲ್ವ್ ಆಗದೇ ಇಲ್ದವು. ಬರೀ ಇಲ್ಲಿ ವಿಜಯಕಾಳಿ ಅಮ್ಮನವ್ರದ್ದು ನವಧಾನ್ಯದಿಂದ ಏನು ಅಭಿಷೇಕ ಮಾಡಿ ಅರಿಶಿನ ನೀರು ಹಾಕ್ತಾರೋ ಆ ನೀರಿನ ಶಕ್ತಿಯಿಂದನೇ ಎಷ್ಟೋ ಕಾಯಿಲೆಗಳು ವಾಸಿಯಾಗಿದ್ದಾವೆ. ನಡೆದೇ ಇಲ್ಲದೆ ಇರ್ತಕ್ಕಂಥವ್ರು ನಡೆದಿದ್ದಾರೆ, ಮಾತಾಡದೇ ಇಲ್ದವರು ಮಾತಾಡಿದ್ದಾರೆ. ಅಷ್ಟು ಶಕ್ತಿ ಇದೆ ಇಲ್ಲಿ. ಬರಬೇಕು, ಬಂದು ಯಾವುದೇ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಎಲ್ಲರಿಗೂ ಹೇಳೋದು ಒಂದೇ, ಬರ್ರಿ ಇಲ್ಲಿ ಒಂದು ಸಲ ನೋಡಿರಿ, ಪರೀಕ್ಷೆ ಮಾಡಿರಿ, ಖಂಡಿತ ಒಂದು ಸಲ ಬರಬೇಕು, ಬಂದು ನೋಡಿದರೆ ಗೊತ್ತಾಗುತ್ತೆ ಅದ್ರದ್ದು.
Thank you, ಒಳ್ಳೇದಾಗಲಿ ಸರ್.
ನಮಸ್ಕಾರ.
ಸರ್, ಎಷ್ಟನೇ ಸಲ ಬರ್ತೀರಾ ಸರ್? ಎಲ್ಲಿಂದ ಬಂದಿರೋದು?
ನಾವು 4ನೇ ಸಲ ಬಂದಿದ್ದೀವಿ.
ಹಾಂ ಹಾಂ. ತೀರ್ಥ ಸ್ನಾನ ಮಾಡ್ತೀರಾ ಸರ್?
3 ಸಲ ಬಂದು ಮಾಡಿಸ್ಕೊಂಡು ಹೋಗಿದ್ರಿ. ಇವಾಗ ಒಬ್ಬ ಮಗ 3 ತಿಂಗಳಾಗಿದೆ ಬಿಟ್ಟೋಗಿ, ಅವರು ಪ್ರಯತ್ನದಲ್ಲಿ ಹುಡುಕ್ತಾ ಇದ್ದಾರೆ.
ಹಾಂ
ಅವ್ರ ಅಮ್ಮ ಬಂದಿದ್ದಾರೆ.
ಹಾಂ
ಅವರಮ್ಮ ಬಂದ್ಬಿಟ್ಟು ಇನ್ನೂ 2 ತಿಂಗಳಾಗಿದೆ, ಮಗ ಇನ್ನೂ ಬಂದಿಲ್ಲ, ಅದಕ್ಕೆ ಇಲ್ಲಿ ಕೇಳ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಅವ್ರ ತಾಯಿ ಬಂದಿದ್ದಾರೆ.
ಹಾಂ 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 ಹಾಂ. ಸರ್, ಅಂದರೆ ಇಲ್ಲಿ ಗುರುಗಳು ಏನಂದ್ರು ಸರ್ ಅದಕ್ಕೆ?
ಇಲ್ಲ, ಒಳಗೋಗಿದ್ದಾರೆ ಇವಾಗ, ಇನ್ನೂ ಕೇಳಿಲ್ಲ, ಕ್ಯೂವಲ್ಲಿದ್ದಾರೆ.
ಹಾಂ ಹಾಂ ಹಾಂ.
ಏನಂತ ಕೇಳ್ಕೊಂಬಂದು ಹೇಳ್ಬೇಕು. ನಾವು 3ನೇ ಸಲ ಬಂದು ನಮಗೆಲ್ಲ ಚೆನ್ನಾಗಾಗಿದೆ.
ಓಕೆ ಸರ್, ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ರಿ, ಈಗ ಹೇಗಿದ್ದೀರಾ ಅಂತ?
ಹಾಂ, ಚೆನ್ನಾಗಿದೆ ಸರ್. ಇವಾಗೆಲ್ಲ ದೇವಸ್ಥಾನಕ್ಕೆಲ್ಲ ಬಂದ ಮೇಲಿಂದ ನಮಗೂ ಒಂಚೂರು ಮನಸ್ಸು ನೆಮ್ಮದಿ ಆರಾಮಾಗಿದೆ.
ಹಾಂ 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 ಹಾಂ.
ಮುಂಚೆ ಒಂದು ಸ್ವಲ್ಪ ಮನೆಯದು ತೊಂದರೆ ಸಮಸ್ಯೆ ಎಲ್ಲ ಇತ್ತು.
ಹ್ಞೂ ಹ್ಞೂ. ಓಕೆ.
ಇವಾಗ ಮನೆ ಸೇಲಿಗೆ ಇಕ್ಕಿದ್ರಿ ನಾವು.
ಹಾಂ ಹಾಂ
ಮನೆ ಸೇಲಿಗೆ ಇಕ್ಕಿದ್ ಬೇಕಾದ್ರೆ ಒಂದು 6 ತಿಂಗಳವರೆಗೂ ಟ್ರೈ ಮಾಡ್ತಾಯಿದ್ರಿ, ಸೇಲ್ ಆಯ್ತಾ ಇರಲಿಲ್ಲ ನಮಗೆ.
ಹಾಂ ಹಾಂ ಹಾಂ.
ಇಲ್ಲಿ ಬಂದಮೇಲೆ ನಮಗೆ ಒಂಚೂರು ಬೇಗ ಆಯಿತು.
ಓಕೆ. ಅಂದರೆ ಇಲ್ಲಿ ಆ ಶಕ್ತಿ ಇದೆ ಅಂತ ಹೇಳ್ತೀರಾ?
ಹಾಂ, ಇದೆ ಇದೆ ಇದೆ. ನಾವು ಒಂದು 4 ಸಲ ಬಂದಿದ್ದೀವಿ ಸರ್, ಇದು ಸೇರಿ 4ನೇ ಸಲ ಬರ್ತಾ ಇರೋದು. ಹಾಂ,
ಅಂದರೆ ನಿಮ್ಮ ಕೆಲಸ ಆಗಿದೆ ಸರ್, ಸೇಲ್ ಆಗಿದೆ, ಅದು ಹೆಂಗೆ ಟಾಸ್ಕ್ ಅನುಭವಿಸ್ತೀರಾ ಅಂತ?
ಹ್ಞೂ ಹ್ಞೂ ಆಗಿದೆ ಸರ್. ನಾವು ಫಸ್ಟು ಬರ್ಬೇಕಾದ್ರೆ ನಮಗೆ ಯಾರ್ಯಾರೋ ಬರೋರು, ವ್ಯಾಪಾರ ಮಾಡಿಬಿಡೋರು, ಆಮೇಲೆ ಇಷ್ಟಕ್ಕೆ ರೇಟ್ ಎಷ್ಟು ಕೊಟ್ಟೆ ಅಂತ ಕೇಳೋರು.
ಹ್ಞೂ ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ಬಂದು ಅಡ್ವಾನ್ಸ್ ಮಾಡಿಬಿಟ್ಟು 3 ಸಲ ಹಂಗಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಮೂರನೇ ಸಲ ನಾವು ಬಂದು ಆಗುತ್ತೆ ಈ ಸಲ ಹೋಗಿ ಅಂತ ಅಂದ್ಬಿಟ್ಟು ನಾವು ಸ್ವಾಮಿಗಳು ಕೇಳಿ ಎಲ್ಲ ಆದಮೇಲೆ ಆಯಿತು.
ಹ್ಞೂ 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 ಹ್ಞೂ. ಆಯಿತು.
ಹಾಂ, ಆಯಿತು. ಇವಾಗ ಮಂಡ್ಯದಲ್ಲಿ ಬೆಂಗಳೂರಿಂದ ಶಿಫ್ಟ್ ಆಗ್ಬಿಟ್ಟು ಮಂಡ್ಯಕ್ಕೆ ಬಂದಿದ್ದೀವಿ ನಾವು, ಸೇಲ್ ಮಾಡ್ಕೊಂಬಂದಿದ್ದೀವಿ.
ಹಾಂ.
ಹಾಂ
ಅಂದರೆ ಇಲ್ಲಿ ಬಂದಮೇಲೆ ನೆಮ್ಮದಿ ಸಿಕ್ಕಿದೆ ಅಂತ.
ಹಾಂ ಹಾಂ ಸಿಕ್ಕಿದೆ ಸರ್.
ಸರ್, ಈಗ ಸುಮಾರು ನಿಮ್ಮಂಥ ಸಮಸ್ಯೆ ಅನುಭವಿಸೋ ಸುಮಾರು ಜನ ಇರ್ತಾರೆ ಸರ್, ಅಂಥವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇಲ್ಲಿ ಬಂದಮೇಲೆ ಅವ್ರಿಗೆ ಪರಿಹಾರ ಸಿಗುತ್ತೆ ಅಂತೀರಾ?
ಹಾಂ, ಡೆಫಿನೆಟಾಗಿ ಸಿಗುತ್ತೆ ಸರ್, ಆರಾಮಾಗಿ ಸಿಗುತ್ತೆ. ಅದೇ ತಾಯಿ ಒಂದು ಸ್ವಲ್ಪ ಲೇಟಾಗಿ ಮಾಡಿದ್ರೂ
ಕೆಲಸ.
ಫಲ, ಕೆಲಸ ಫಲ ಕೊಡ್ತಾಳೆ ತಾಯಿ.
Thank you sir, ಒಳ್ಳೇದಾಗಲಿ.